ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆ ಭರ್ತಿಯಾಗಿರುವ ಹಿನ್ನೆಲೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂಪ್ರದಾಯದಂತೆ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ಅಣೆಕಟ್ಟೆಗೆ ಬಾಗಿನ ಅರ್ಪಿಸಲಿದ್ದಾರೆ. ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು ಅಡಿಗಳ ಗರಿಷ್ಠ ಸಾಮರ್ಥ್ಯವುಳ್ಳ ಕನ್ನಂಬಾಡಿ ಅಣೆಕಟ್ಟೆಯಲ್ಲಿ ಇದೀಗ ಅಷ್ಟೇ ಗರಿಷ್ಠ ಪ್ರಮಾಣದ ನೀರು ಸಂಗ್ರಹಗೊಂಡಿದ್ದು, ನಲವತ್ತಾರು ಸಾವಿರದ ಐನೂರ ಒಂದು ಕ್ಯೂಸೆಕ್ ನೀರು ಒಳಹರಿವಿದೆ. ಮುಖ್ಯಮಂತ್ರಿಗಳು ಬಾಗಿನ ಅರ್ಪಿಸಲು ಬರುತ್ತಿರುವ ಹಿನ್ನೆಲೆಯಲ್ಲಿ ಬಾಗಿನ ಅರ್ಪಿಸುವ ಡ್ಯಾಂ ಮೇಲ್ಭಾಗದ ಸ್ಥಳದಲ್ಲಿ ರಕ್ಷಣಾ ತಡೆಗೋಡೆ ನಿರ್ಮಾಣದೊಂದಿಗೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಡ್ಯಾಂ ಕೆಳಗೆ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ನೀರಾವರಿ ಇಲಾಖೆ ಅಧಿಕಾರಿಗಳು ಸಿದ್ಧತಾ ಕಾರ್ಯವನ್ನು ಪರಿಶೀಲಿಸಿದ್ದು, ಖ್ಯಾತ ಜ್ಯೋತಿಷಿ ಡಾಕ್ಟರ್ ವಿ ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ವಿಶೇಷ ಪೂಜೆಯೊಂದಿಗೆ ಬಾಗಿನ ಸಮರ್ಪಣಾ ಕಾರ್ಯ ನೆರವೇರಲಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವರು ಹಾಗೂ ಶಾಸಕರುಗಳು ಭಾಗವಹಿಸಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಉಸ್ತುವಾರಿ ವಹಿಸಲಿದ್ದಾರೆ.
ಸರಿಯಾ? ಹ್ಞೂ. ಕವೇರ ಕನ್ಯಕೆ ಗಸ್ತೆ ಜಾಜೆ ದೇವಿ ಸರಿದ್ಬರೆ ಬ್ರಹ್ಮಕುಂಡ ಸಮದ್ಭೂತೆ ಲೋಪಾಮುದ್ರೆ ನಮೋತ್ತತೆ. ಬಂಧುಗಳೇ, ನಾಳೆ ಆಷಾಢ ಮಾಸದ ಶುಕ್ಲಪಕ್ಷದ ಪಂಚಮಿ ಸೋಮವಾರ ದಿನ ಮಧ್ಯಾಹ್ನ ಅಭಿಜಿನ್ ಮುಹೂರ್ತದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಮುಖ್ಯಮಂತ್ರಿಗಳಿಂದ ತುಂಬಿದ ಕಾವೇರಿಗೆ ಬಾಗಿನ ಅರ್ಪಣಾ ಕಾರ್ಯಕ್ರಮ ನಡೀತಾ ಇದೆ. ಇದು ಬಹಳ ವಿಶೇಷ. ಕನ್ನಂಬಾಡಿ ಕಟ್ಟಿದಾಗಲಿಂದಲೂ ಸಹಿತ ಸುಮಾರು ಎಪ್ಪತ್ತು ಎಂಬತ್ತು ವರ್ಷದಲ್ಲಿ ಜೂನ್ ತಿಂಗಳಿನಲ್ಲಿ ಕನ್ನಂಬಾಡಿ ಕಟ್ಟೆ ಕೃಷ್ಣರಾಜಸಾಗರ ತುಂಬಿರತಕ್ಕಂಥದ್ದು ಇದೇ ಪ್ರಥಮ ಬಾರಿಗೆ. ಆದ್ದರಿಂದ ಈ ಒಂದು ಕಾವೇರಿ ಮಾತೆಗೆ ನಾವೆಲ್ಲರೂ ಸಹಿತ ನಮ್ಮ ಪರವಾಗಿ ಮುಖ್ಯಮಂತ್ರಿಗಳು ಬಾಗಿಲವನ್ನು ಅರ್ಪಿಸ್ತಾರೆ. ಅಂದರೆ ನಾವು ಪ್ರಾತಃ ಕಾಲದಲ್ಲಿ ನಾವು ಆ ಜಲಾಶಯದ ಹತ್ತಿರ ಇರತಕ್ಕಂಥ ಜಾಗದಲ್ಲಿ ಕಾವೇರಿ ಮಾತೆಯ ಪ್ರತಿಮೆಯ ಮುಂಭಾಗದಲ್ಲಿ ವಿಶೇಷವಾದಂಥ ಗಣಪತಿ ಪೂಜೆ, ಪುಣ್ಯಾಹಗಳನ್ನು ಮಾಡಿ, ಪಂಚಗವ್ಯಗಳನ್ನು ಮಾಡಿ, ಕಲಶ ಸ್ಥಾಪನೆಗಳನ್ನು ಮಾಡಿ, ಪರ್ಜನ್ಯ ದೇವತೆಗಳನ್ನೆಲ್ಲ ಪ್ರಾರ್ಥನೆ ಮಾಡಿ ಅಲ್ಲಿ ನಾವು ವಿಷ್ಣು ಸಹಸ್ರನಾಮ ಹೋಮ ಮತ್ತು ಕಾವೇರಿ ಮಾತೆಯ ಹೋಮವನ್ನು ಅಲ್ಲಿ ಮಾಡ್ತೇವೆ. ನಂತರ ಅಭಿಜಿನ್ ಮುಹೂರ್ತ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ಮೇಲೆ ಹನ್ನೆರಡರಿಂದ ಮೂರು ಗಂಟೆವರೆಗೂ ಅಮೃತ ಕಾಲಗಳಿರುವುದರಿಂದ ಆ ಸಮಯದಲ್ಲಿ ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸ್ಥಳೀಯ ಶಾಸಕರು ಮತ್ತು ಎಲ್ಲರೂ ಸಹಿತ ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗ್ತಾ ಇದ್ದಾರೆ. ಅವರಿಗೆ ಪೂರ್ಣ ಕುಂಭ ಸ್ವಾಗತವನ್ನು ನಾವು ಹನ್ನೊಂದು ಗಂಟೆ ಹನ್ನೊಂದುವರೆ ಗಂಟೆ ಅಷ್ಟೊತ್ತಿಗೆ ಅಭಿಜಿನ್ ಮುಹೂರ್ತದಲ್ಲಿ ಸ್ವಾಗತವನ್ನು ಮಾಡ್ತೀವಿ. ಜಲಾಶಯದ ಮೇಲ್ಭಾಗದಲ್ಲಿ ಅಲ್ಲಿ ಮೊರದ ಜೊತೆಗಳನ್ನು ಇಟ್ಟಿರ್ತೀವಿ. ಸುಮಾರು ನಲವತ್ತು ಮೊರದ ಜೊತೆಗಳನ್ನು ಜೋಡಿಸ್ತಾ ಇದ್ದೀವಿ. ಮೊರದ ಜೊತೆ ಅಂದರೆ ಬಾಗಿನ ಅಂತ ಕರಿತೀವಿ. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ವಿಶೇಷವಾಗಿ ಬಂದಂಥ ದಿನಗಳಲ್ಲಿ ಅವರಿಗೆ ಗೌರಿ ಬಾಗಿನವನ್ನು ಕೊಟ್ಟ ಹಾಗೆ ಪ್ರಕೃತಿಗೆ ಆಷಾಢ ಮಾಸ ಬಹಳ ವಿಶೇಷ. ಎಲ್ಲ ಕಡೆ ನದಿಗಳು ತುಂಬಿ ತುಳುಕ್ತಾ ಇರುತ್ತೆ. ತೊರೆಗಳು, ಕೆರೆಗಳು, ಕಲ್ಯಾಣಿಗಳು ಎಲ್ಲವಕ್ಕೂ ಸಹಿತ ಆಷಾಢ ಮಾಸದಲ್ಲಿ ತುಂಬುವುದರಿಂದ ಮಳೆಗೆ ಅದಕ್ಕೆ ಬಾಗಿನವನ್ನು ಅರ್ಪಿಸುವ ಕಾರ್ಯಕ್ರಮ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಬಾಗಿನ ಅಂದರೆ ಮೊರದ ಜೊತೆ. ಎರಡು ಮೊರದ ಮಧ್ಯಭಾಗದಲ್ಲಿ ಒಂದು ಬ್ಲೌಸ್ ಪೀಸನ್ನು ಹಾಕಿರ್ತೇವೆ. ಅಕ್ಕಿಯನ್ನು, ಅರಿಶಿನ, ಕುಂಕುಮ, ಬಳೆ, ಬಿಚ್ಚಾಲೆ, ಮಂಗಳ ದ್ರವ್ಯಗಳು, ತೆಂಗಿನಕಾಯಿ, ಬಾಳೆಹಣ್ಣು ಇವನ್ನೆಲ್ಲ ಇಟ್ಟು ಆ ಮಂಗಳ ದ್ರವ್ಯವನ್ನು ಹೇಗೆ ನಾವು ಮಗಳಿಗೆ ಕೊಡುತ್ತೇವೆ ಆ ಒಂದು ಸೀರೆಯನ್ನು ಅರ್ಪಣೆ ಮಾಡಿ, ಅದೇ ರೀತಿ ಕಾವೇರಿಗೆ ನಾವು ಮುಖ್ಯಮಂತ್ರಿಗಳಿಂದ ಬಾಗಿನವನ್ನು ಅರ್ಪಿಸುವ ಕಾರ್ಯಕ್ರಮ. ಕ್ಷೀರ ಅರ್ಘ್ಯಗಳು, ಹಾಲುಗಳನ್ನು ಹಾಕಿ, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳನ್ನು ಆ ಒಂದು ಜಲಾಶಯ ಸಾಗರಕ್ಕೆ ಹಾಕಿ ಪೂಜೆಗಳನ್ನು ಮಾಡುತ್ತೇವೆ. ಅದು ಬರೀ ಕೃಷ್ಣರಾಜಸಾಗರ ಜಲಾಶಯ ಅಲ್ಲ, ಯಾಕೆಂದರೆ ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ಎರಡೂ ಸಂಗಮವಾಗಿರತಕ್ಕಂಥ ಜಲಾಶಯ ಕೃಷ್ಣರಾಜಸಾಗರ. ಆದ್ದರಿಂದ ಅಲ್ಲಿಂದ ನದಿ ಈಗಾಗಲೇ ತುಂಬ ಹೋಗಿದೆ. ನಾಳೆ ಪೂಜೆ ಮಾಡಿದ ಮೇಲೆ ಗೇಟುಗಳನ್ನು ತೆಗಿತಾರೆ. ಇಲ್ಲಿಂದ ಕಾವೇರಿ ನದಿ ಭಾಗಮಂಡಲದಲ್ಲಿ ಹೇಗೆ ಹುಟ್ಟಿ ಬ್ರಹ್ಮಗಿರಿಯಿಂದ ಹರಿದು ಎಲ್ಲ ನದಿಗಳು ಸಹ ಉಪನದಿಗಳೆಲ್ಲ ಸೇರಿ ಜಲಾಶಯದಲ್ಲಿ ಸಂಪೂರ್ಣವಾಗಿ ಇಲ್ಲಿಂದ ಪೂಂಪುಹಾರ್ವರೆಗೂ ಸಹಿತ ಎಂಟು ನೂರು ಕಿಲೋಮೀಟರ್ ಕಾವೇರಿ ಹರಿತಾಳೆ. ಇಲ್ಲಿಂದ ಮೆಟ್ಟೂರು ಡ್ಯಾಮ್ ಹೋಗ್ತಾರೆ. ನಂತರ ಅನೇಕ ಗ್ರಾಮಗಳು, ಹಳ್ಳಿಗಳು, ಘಟ್ಟಗಳು, ದೇವಸ್ಥಾನಗಳು, ಪ್ರತಿಯೊಂದು ಕ್ಷೇತ್ರಕ್ಕೂ ಸಹಿತ ಕಾವೇರಿ ಹರಿದು ಎಲ್ಲರನ್ನು ತೃಪ್ತಿಪಡಿಸ್ತಾಳೆ. ಅವರಿಗೆ ಪ್ರತಿ ವರ್ಷ ವರ್ಷಕ್ಕೊಂದು ದಿನದಂತೆ ವಿಶೇಷವಾದಂಥ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಇಲ್ಲಿ ನಡೆದುಕೊಂಡು ಬಂದಿದೆ. ನಮಸ್ತೆ ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ Mandya ಜಿಲ್ಲೆಯ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳು ಬಾಗಿನವನ್ನು ಅರ್ಪಿಸುವ ಕಾರ್ಯಕ್ರಮ ನಡೆಯುತ್ತದೆ. ಕಾರ್ಯಕ್ರಮಕ್ಕೆ ಶ್ರೀರಂಗಪಟ್ಟಣದ ಶಾಶ್ವತ ಧಾರ್ಮಿಕ ಕ್ರಿಯಾ ಸಮಿತಿಯಿಂದ ಬಾಗಿನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ರೆಡಿ ಮಾಡ್ತೇವೆ. ಸುಮಾರು ನಲವತ್ತು ಜೊತೆ ಬಾಗಿನವನ್ನು ರೆಡಿ ಮಾಡಿದ್ದೇವೆ. ಕಾವೇರಿ ತುಂಬಿರೋದ್ರಿಂದ ಸುಮಾರು ಎಂಬತ್ತು ವರ್ಷಗಳ ಅಂತರದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಜೂನ್ ತಿಂಗಳಲ್ಲಿ ಕೃಷ್ಣರಾಜಸಾಗರ ತುಂಬಿರ್ತಕ್ಕಂಥದ್ದು. ಕಾವೇರಿ ಮಾತೆಗೆ ಬಾಗಿನವನ್ನು ಅರ್ಪಿಸುವ ಕಾರ್ಯಕ್ರಮ ಪ್ರತಿ ವರ್ಷ ಈ ವರ್ಷ ನಾಳೆ ನಡೀತಕ್ಕಂಥ ಮೂವತ್ತನೇ ತಾರೀಕು ಸೋಮವಾರ ಆಷಾಢ ಶುಕ್ಲ ಪಂಚಮಿ ದಿನ ಅಭಿಜಿನ್ ಮುಹೂರ್ತದಲ್ಲಿ ಮಧ್ಯಾಹ್ನ ಹನ್ನೊಂದರಿಂದ ಒಂದು ಗಂಟೆಗೆ ಸಲ್ಲುವಂಥ ಶುಭ ಮುಹೂರ್ತದಲ್ಲಿ ಎಲ್ಲ ಸನ್ಮಾನ್ಯ ಕರ್ನಾಟಕದ ಮಂತ್ರಿ ಮಹೋದಯರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಮತ್ತು ರಮೇಶ್ ಬಾಬು ಬಂಡಿ ಸಿದ್ದೇಗೌಡವರು, ಎಲ್ಲ ಎಮ್ ಎಲ್ ಎಗಳು, ಮೈಸೂರಿನವರು ಎಲ್ಲರೂ ಬರ್ತಾರೆ. ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗೊಂಡಿದೆ. ಇದರಲ್ಲಿ ಬಾಗಿನದಲ್ಲಿ ಏನೇನು ಇಟ್ಟಿರ್ತೀವಿ ಅಂತ ಹೇಳಿದರೆ ಸಂಪೂರ್ಣವಾಗಿ ಇದರಲ್ಲಿ ನೋಡಿ ಎಲ್ಲವನ್ನು ಪ್ಲಾಸ್ಟಿಕ್ ಮುಕ್ತವಾಗಿಟ್ಟಿದ್ದೇವೆ. ಬೆಲ್ಲದಚ್ಚು ನೋಡ್ತಾ ಇದ್ದೀರಾ, ತೆಂಗಿನಕಾಯಿ, ಬಾಳೆಹಣ್ಣು, ಐದು ತರಹ ಬೇಳೆಗಳು, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು ಇವನ್ನೆಲ್ಲ ಇಟ್ಟಿರ್ತಾರೆ. ಎಲ್ಲರಿಗೂ ಚಿಲ್ಲರೆ ದಕ್ಷಿಣೆಗಳನ್ನು ಹಾಕ್ತೇವೆ. ಇದು ಎಲ್ಲವೂ ಸಹಿತ ಇದೇ ರೀತಿ ಸಿದ್ಧವಾಗಿರುತ್ತೆ. ಇದನ್ನು ನಾವು ನಾಳೆ ಕಾವೇರಿ ಮಾತೆಗೆ ಮುಖ್ಯಮಂತ್ರಿಗಳ ಹತ್ರ ಪೂಜೆಗಳನ್ನು ಮಾಡಿ ಅಲ್ಲಿ ನಡೆಯತಕ್ಕಂಥ ವಿಶೇಷವಾದ ಹೋಮ ಹವನಗಳು ಸಹ ನಡೆಯುತ್ತೆ. ಆ ಹೋಮಗಳು ಮಾಡಿ ನಂತರ ಕಾವೇರಿ ಮಾತೆಗೆ ವಿಶೇಷವಾದಂಥ ಪೂಜೆಗಳನ್ನು ಮಾಡಿ ನಾವು ಈ ಇಷ್ಟು ಬಾಗಿನಗಳನ್ನು ಕಾವೇರಿ ನದಿಗೆ ಅರ್ಪಿಸ್ತೇವೆ. ಅದಕ್ಕೂ ಮಕ್ಕಳು ಅದು ಮೊದಲು ಧ್ಯಾನಾವಾಹನ ಷೋಡಶೋಪಚಾರ ಪೂಜೆಗಳು, ದೇವಿಗೆ ಅರಿಶಿನ, ಕುಂಕುಮ, ಮಂಗಳದ್ರವ್ಯ, ಕ್ಷೀರ, ಅರ್ಘ್ಯಗಳು ಮತ್ತು ಗೆಜ್ಜೆ, ಮೂಗುಬಟ್ಟು, ಕಾಲುಂಗುರಗಳು ಎಲ್ಲವನ್ನು ಕಾವೇರಿ ಮಾತೆಗೆ ಅರ್ಪಿಸ್ತೇವೆ. ಸೀರೆಗಳನ್ನು ಅರ್ಪಿಸ್ತೇವೆ. ನಂತರ ಬಾಗಿನವನ್ನು ಅರ್ಪಿಸಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತದೆ. ಅದಕ್ಕೋಸ್ಕರ ಶ್ರೀರಂಗಪಟ್ಟಣದ ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿಯಲ್ಲಿ ಇದರ ವ್ಯವಸ್ಥೆಗೆ ಸಂಪೂರ್ಣ ವ್ಯವಸ್ಥೆ ಇಲ್ಲಾಗಿದೆ. ಇದನ್ನು ತಮಗೆಲ್ಲ ಒಂದು ಸಹಿತ ತೋರಿಸ್ತಾ ಇದ್ದೇನೆ. ಇದನ್ನು ನಾಲ್ಕು ಜನ ಇಲ್ಲಿನ ಶಿಷ್ಯರೆಲ್ಲರೂ ಸಹಿತ ಸುಸಜ್ಜಿತವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬ ವಿಶೇಷವಾಗಿ ಕಾವೇರಿ ತಾಯಿ ಈ ಒಂದು ಎಂಬತ್ತು ವರ್ಷಗಳ ಅಂತರದಲ್ಲಿದೆ ಪ್ರಥಮ ಬಾರಿ ಜೂನ್ ತಿಂಗಳಲ್ಲಿ ತುಂಬಿರುವುದು ಸುವೃಷ್ಟಿಯಾಗಿದೆ. ಆ ತಾಯಿ ಜಗನ್ಮಾತೆಗೆ ನಾವೆಲ್ಲರೂ ಸಹಿತ ನಮಿಸೋಣ. ನಮಸ್ಕಾರ.
ನಾಳೆ ಸಿಎಂ ಬಾಕಿ ಹೌದು ಬಾಗಿನ ಅರ್ಪಿಸ್ತಾರೆ.
ಅಲ್ಲ, ನಾಳೆ ಸೋಮವಾರ ಸೋಮವಾರ ಬೆಳಿಗ್ಗೆ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು ಇವರೆಲ್ಲರ ಜೊತೆ ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಇಲ್ಲಿ ಆಗಮಿಸಿ ಕಾವೇರಿ ಮಾತೆಗೆ ಒಂದು ಗೌರವ ಸಮರ್ಪಣೆ ಪೂಜೆ ಮಾಡುವ ಕಾರ್ಯಕ್ರಮ ಇದೆ. ನಮ್ಮ ಅಧಿಕಾರಿಗಳು ಎಲ್ಲಾ ರೀತಿಯ ಸಿಬ್ಬಂದಿ ಇದನ್ನು ಸೌಕರ್ಯಗಳನ್ನು ಮಾಡಿಕೊಳ್ತಾರೆ.
ಸರ್, ಇದೇ ಮೊದಲು ಬಾರಿಗೆ ಜೂನ್ ನಲ್ಲಿ ಭರ್ತಿ ಆಗಿದೆ.
ಇದೇ ಇದೇ ಮೊದಲ ಬಾರಿಗೆ ಜೂನ್ನಲ್ಲಿ ಭರ್ತಿಯಾಗಿರುವುದು ಮತ್ತೆ ಮೊದಲನೇ ಬಾರಿಗೆ ಜೂನ್ನಲ್ಲಿ ಬಾಗಿನ ನಡೀತಾ ಇರುತ್ತೆ.
ಇದುವರೆಗೂ ಬಾಗಿನ ಜೂನ್ ಅಲ್ಲಿ ಬರ್ತಿತ್ತು.
ಹೈಯೆಸ್ಟ್ ಎಷ್ಟಿತ್ತು ಸರ್ ಇದುವರೆಗೆ ಜೂನ್ ತಿಂಗಳಲ್ಲಿ ನೀರು ಸಂಗ್ರಹ ಆಗಿದ್ದು?
ಜೂನ್ ತಿಂಗಳಲ್ಲಿ ಎಷ್ಟಿಲ್ಲ, ಜುಲೈನಲ್ಲಿ ನೂರ ಹತ್ತೊಂಬತ್ತಾಗಿರುವಂಥ ಉದಾಹರಣೆಗಳಿವೆ. ಜುಲೈಲಿ ಜೂನ್ ಇಷ್ಟು ಆಗಿರಲಿಲ್ಲ.
ಈ ಡ್ಯಾಮ್ ಅಪ್ಪರ್ ಮಾರ್ಜಿನ್ ಡ್ಯಾಮ್ ಅದಕ್ಕಿಂತ ಮೊದಲು
ಹ್ಮ್.
ಹೀಗಾಗಿ ಯಾವುದೇ ಈ ಡ್ಯಾಮ್ ಕಟ್ಟುತ್ತವೆ ಅಂತ ಜೂನಲ್ಲಿ ಯಾವತ್ತೂ ಬಾಗಿನ ಬಿಟ್ಟು ಜೂನಲ್ಲಿ ಯಾವತ್ತೂ ತುಂಬಿಲ್ಲ.
ಇದೇ ಪ್ರಥಮ.
ಇದೇ ಪ್ರಥಮ.
ಸಾರ್ವಜನಿಕರಿಗೆ ಅವಕಾಶ ಇದೆ ಸರ್?
ಅದು ರಕ್ಷಣಾತ್ಮಕ ವ್ಯವಸ್ಥೆಯಿಂದ ನಮ್ಮ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳನ್ನ ಕೇಳಬೇಕು, ಅವರು ಯಾವ ಥರ ಮಾಡ್ತಾರೆ ಅಂತ ಹೇಳಿ. ಯಾಕಂದ್ರೆ ರಕ್ಷಣೆ ಇರಬೇಕಲ್ಲ ಇದು.
Okay sir, thank you.
Thank you.